ವೇದವತಿಯ ಶಾಪ. ಇಂದು ನಾವು ವೇದವತಿಯ ಶಾಪ ರಾವಣನಿಗೆ ಆ ಬಗ್ಗೆ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ವೇದವತಿಯ ಶಾಪ ರಾವಣನಿಗೆ. ದಂತಕಥೆಗಳ ಪ್ರಕಾರ ಸೀತಾದೇವಿ ಮಹಾಲಕ್ಷ್ಮಿಯ ಅವತಾರ. ಸೀತಾದೇವಿಯನ್ನು ವೇದವತಿಯ ಅವತಾರವೆಂದು ಹೇಳಲಾಗಿದೆ. ವೇದವತಿಯು ಮಹಾವಿಷ್ಣುವನ್ನು ಪತಿಯಾಗಿ ಪಡೆಯಬೇಕೆಂದು ಘೋರವಾದ ತಪಸ್ಸನ್ನು ಮಾಡುತ್ತಿದ್ದಳು. ವೇದವತಿ ತಪಸ್ಸು ಮಾಡುತ್ತಿರುವ ಮಾರ್ಗದಲ್ಲಿ ರಾವಣ ಕೂಡ ಹಾದು ಹೋಗುತ್ತಿದ್ದನು. ಆ ಸಮಯದಲ್ಲಿ ಅವನು ವೇದವತಿಯನ್ನು ನೋಡಿದನು. ವೇದವತಿ ಅತಿ ಸುಂದರವಾಗಿದ್ದಳು. ಆಕೆಯ ಸೌಂದರ್ಯವನ್ನು ನೋಡಿ ರಾವಣ ತನ್ನನ್ನೇ ತಾನು ಕಳೆದುಕೊಳ್ಳುತ್ತಾನೆ. ಆಕೆಗೆ ಮಾರುಹೋದ ರಾವಣ ಆಕೆಯನ್ನು ಪಡೆಯಬೇಕೆಂದು ವೇದವತಿಯ ತಪಸ್ಸನ್ನು ಭಂಗ ಮಾಡಿ ತನ್ನೊಂದಿಗೆ ಆಕೆಯನ್ನು ಕರೆದುಕೊಂಡು ಹೋಗಬೇಕು ಎಂದು ಪ್ರಯತ್ನಿಸುತ್ತಾನೆ. ರಾವಣನಿಗೆ ವೇದವತಿ ಬುದ್ಧಿ ಹೇಳುತ್ತಾಳೆ. ಆದರೆ ರಾವಣ ವೇದವತಿ ಹೇಳಿದ ಬುದ್ಧಿಯನ್ನು ಕೇಳುವುದಿಲ್ಲ. ರಾವಣಿಗೆ ಕೇಳುವುದಿಲ್ಲ. ಕೊನೆಗೆ ಮನನೊಂದ ವೇದವತಿಯು ಬೆಂಕಿಗೆ ಹಾರಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾಳೆ. ಪ್ರಾಣ ಕಳೆದುಕೊಳ್ಳುವ ಮೊದಲು ವೇದವತಿ ರಾವಣನಿಗೆ ನಿನ್ನ ಸಾವಿಗೆ ನಾನೇ ಕಾರಣಳಾಗಬೇಕೆಂದು ಶಾಪವನ್ನು ನೀಡುತ್ತಾಳೆ. ಅದೇ ರೀತಿ ವೇದವತಿಯು ಸೀತಾದೇವಿಯ ಅವತಾರದಲ್ಲಿ ಜನನವನ್ನು ಆಗುತ್ತಾಳೆ. ರಾಜ ಜನಕನ ಸಮಯದಲ್ಲಿ, ಅವನ ಆಳ್ವಿಕೆಯ ಸಮಯದಲ್ಲಿ ಹಲವು ವರ್ಷಗಳ ಕಾಲ ಮಳೆಯಾಗದೆ ರಾಜ್ಯಕ್ಕೆ ಬರ ಬಂದಿರುತ್ತದೆ. ರಾಜ್ಯದ ಜನರ ಸಮಸ್ಯೆ ಬಗೆಹರಿಸಲು ಋಷಿಗಳ ಸಲಹೆಯಂತೆ ತಾನೇ ಉಳುಮೆ ಮಾಡುತ್ತಾನೆ. ರಾಜನು ಬಂಗಾರದ ನೇಗಿಲನ್ನು ಮಾಡಿ ಭೂಮಿಯನ್ನು ತಾನೇ ಉಳುಮೆ ಮಾಡುತ್ತಾನೆ. ಆಗ ಒಂದು ವಸ್ತುವಿಗೆ ಬಡಿದು ನೇಗಿಲು ನಿಲ್ಲುತ್ತದೆ. ಆಗ ಜನಕ ಮಹಾರಾಜ ಏನು ಎಂದು ಎಲ್ಲ ಮಣ್ಣು ತೆಗೆಸಿ ನೋಡಿದಾಗ ಒಂದು ಮಡಕೆಯಲ್ಲಿ ಹೆಣ್ಣು ಮಗು ಇರುತ್ತದೆ. ಅದು ಅವನಿಗೆ ಸಿಗುತ್ತದೆ. ಮಗುವಿನ ಹೆಸರು ಸೀತಾ ಎಂದು ಇಡುತ್ತಾರೆ. ಸೀತೆಯ ಅನೇಕ ಹೆಸರುಗಳೆಂದರೆ ಉಳುಮೆ ಮಾಡಿದ ಭೂಮಿ ಮತ್ತು ನೇಗಿಲಿನ ತುದಿಯನ್ನು ಸೀತೆ ಎಂದು ಕರೆಯುತ್ತಾರೆ. ಅವಳನ್ನು ತನ್ನ ಮಗಳಾಗಿ ಬೆಳೆಸುತ್ತಾನೆ. ಜನಕರಾಜನ ಮಗಳು, ಆ ಕಾರಣ ಜಾನಕಿ. ಜನಕನು ರಾಜನಾಗಿದ್ದ ರಾಜ್ಯಕ್ಕೆ ಮಿಥಿಲೆ ಎಂಬ ಹೆಸರೂ ಇತ್ತು, ಕಾರಣ ಮೈಥಿಲಿ. ರಾಜ ಜನಕನಿಗೆ ವಿದೇಹ ಎಂಬ ಪದವಿತ್ತು. ವಿದೇಹ ಕುಲದಲ್ಲಿ ಜನಿಸಿದ ವೈದೇಹಿ. ಭೂಮಿಜ ಎಂದರೆ ಭೂಮಿಯಿಂದ ಬಂದವಳು ಅಥವಾ ಭೂಮಿಯ ಮಗಳು. ಸಿಯಾ ಎಂದರೆ ಚಂದ್ರನ ಬೆಳಕಿನಂತೆ ಸುಂದರ ಮತ್ತು ತಂಪಾಗಿರುವುದು. ಕ್ಷಿತಿಜ, ದಿಗಂತ ಮತ್ತು ಜನಕನಂದಿನಿ, ಈ ಥರ ಅನೇಕ ಹೆಸರನ್ನು ಹೊಂದಿದ್ದಾಳೆ. ಅವಳನ್ನು ತನ್ನ ಮಗಳಾಗಿ ಬೆಳೆಸಿದನು. ಮುಂದೆ ಸೀತಾದೇವಿ ರಾವಣನ ನಾಶಕ್ಕೆ ಕಾರಣವಾಗುತ್ತಾಳೆ. ಇದೇ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.